Bigg Boss Kannada Bigg Boss finale date announce ಮಾಡಿದ ಸುದೀಪ್. ಐವತ್ತು ಲಕ್ಷ ಗೆಲ್ಲೋರು ಯಾರು? ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತು ಭಾರಿ ಜನಪ್ರಿಯ ಕಾರ್ಯಕ್ರಮವಾಗಿದೆ. ಬಿಗ್ ಬಾಸ್ ಶೋ ಅಂತಿಮ ಹಂತ ತಲುಪಿದೆ. ವಾರದ ಎಪಿಸೋಡ್ನಲ್ಲಿ Kichcha Sudeep Bigg Boss finale date announce ಮಾಡಿದ್ದಾರೆ. colors kannada ದಲ್ಲಿ ಪ್ರಸಾರವಾಗ್ತಿರುವ ಬಿಗ್ ಬಾಸ್ ಕಾರ್ಯಕ್ರಮ ಪ್ರೇಕ್ಷಕರ ಮನಗೆದ್ದಿದೆ. ಬಿಗ್ಗೆಸ್ಟ್ ರಿಯಾಲಿಟಿ ಶೋ ಮುಗಿಯುವ ಹಂತಕ್ಕೆ ಬಂದಿದ್ದು, ಸೋಲು ಗೆಲುವಿನ ಲೆಕ್ಕಾಚಾರ ಜೋರಾಗಿದೆ. ಬಿಗ್ ಬಾಸ್ ಸ್ಪರ್ಧಿಗಳು ದೊಡ್ಮನೆ ಪ್ರವೇಶಿಸಿ ಹದಿಮೂರು ವಾರ ಕಳೆದು ಹೋಗಿದೆ. ಬಿಗ್ ಬಾಸ್ ಮನೆಯ ಬಿಗ್ ಸೋಫಾ ಮೇಲೆ ಕೂರುವ ಸ್ಪರ್ಧಿಗಳ ಸಂಖ್ಯೆ ಕಡಿಮೆ ಆಗ್ತಿದೆ. ದಿನದಿಂದ ದಿನಕ್ಕೆ ಆಟ ರಂಗೇರುತ್ತಿದೆ. ಈ ವಾರ ಬಿಗ್ ಮನೆಯಿಂದ ಮೈಕಲ್ ಅಜಯ್ ಹೊರಗೆ ಹೋಗಿದ್ದಾರೆ. ಇದೀಗ ಮನೆಯಲ್ಲಿ ಎಂಟು ಮಂದಿ ಮಾತ್ರ ಉಳಿದುಕೊಂಡಿದ್ದಾರೆ. ವಿನಯ್ ಕಾರ್ತಿಕ್, ಸಂಗೀತ ಶೃಂಗೇರಿ, ಡ್ರೋನ್ ಪ್ರತಾಪ್, ವರ್ತೂರು ಸಂತೋಷ್, ತುಕಾಲಿ ಸಂತೋಷ್ ಉಳಿದುಕೊಂಡಿದ್ದಾರೆ. ಬಿಗ್ ಬಾಸ್ ಜರ್ನಿಯಲ್ಲಿ ಗೆಲ್ಲುವವರು ಯಾರು ಎನ್ನುವ ಲೆಕ್ಕಾಚಾರ ಕೂಡ ಶುರುವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಪರವಿರುದ್ಧದ ಪೋಸ್ಟ್ಗಳು ವೈರಲ್ ಆಗ್ತಿದೆ. ಈ ನಡುವೆ ಬಿಗ್ ಬಾಸ್ ಫಿನಾಲೆ ಕೂಡ ಹತ್ತಿರ ಬಂದಿದೆ. ಬಿಗ್ ಬಾಸ್ ಕಾರ್ಯಕ್ರಮದ ಹೋಸ್ಟ್ ಆಗಿರುವ ನಟ ಕಿಚ್ಚ ಸುದೀಪ್ ಫಿನಾಲೆ ಡೇಟ್ ಕೂಡ ಅನೌನ್ಸ್ ಮಾಡಿದ್ದಾರೆ. ಹೆಚ್ಚುವರಿಯಾಗಿ ಇನ್ನೆರಡು ವಾರಗಳ ಕಾಲ ಬಿಗ್ ಬಾಸ್ ಕಾರ್ಯಕ್ರಮ ನಡೆಯಲಿದೆ ಎಂದಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿರುವ ಸೋಫಾದಲ್ಲಿ ಕೂರುವವರ ಸಂಖ್ಯೆ ಕಡಿಮೆಯಾಗಿದೆ. ಇನ್ನೂ ತುಂಬಾ ದಿನಗಳ ಕಾಲ ಉಳಿದಿಲ್ಲ, ಇನ್ನೂ ಇರೋದು ನಾಲ್ಕೇ ವಾರ ಎಂದು ಸುದೀಪ್ ಹೇಳಿದ್ದಾರೆ. ಇನ್ನೂ ನಾಲ್ಕು ವಾರಗಳಲ್ಲಿ ಫಿನಾಲೆ ಕೂಡ ಬರಲಿದೆ. ಹೆಚ್ಚುವರಿಯಾಗಿ ಎರಡು ವಾರ ಸೇರ್ಪಡೆಗೊಂಡಿದೆ ಎಂದು ಸುದೀಪ್ ಹೇಳಿದ್ರು. ಅಂದ್ರೆ ಫೆಬ್ರವರಿ ನಾಲ್ಕರಂದು ಬಿಗ್ ಬಾಸ್ ಸೀಸನ್ ಹತ್ತು ರ ಗ್ರ್ಯಾಂಡ್ ಫಿನಾಲೆ ನಡೆಯಲಿದೆ. ಬಿಗ್ ಬಾಸ್ ಮನೆಯಲ್ಲಿ ಸೋಲು ಗೆಲುವಿನ ಲೆಕ್ಕಾಚಾರ ಜೋರಾಗಿದೆ. ವಿನಯ್ ಕಾರ್ತಿಕ್, ಸಂಗೀತ ಟಾಪ್ ಮೂರು ಸ್ಪರ್ಧಿಗಳಾಗಿರುತ್ತಾರೆ ಎನ್ನುವ ಮಾತು ಎಲ್ಲೆಡೆ ಕೇಳಿ ಬರ್ತಿದೆ.